Friends, welcome to my YouTube channel. ಇವತ್ತು ಹೇಗೆ ನಾನು ಫೇಸ್ ಪ್ಯಾಕ್ನ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ಹೇಗೆ ಆರಾಮಾಗಿ ಮಾಡ್ಕೋಬಹುದು, ಸ್ಕಿನ್ ಕೂಡ ಹೆಲ್ತಿ ಆಗಿರುತ್ತೆ ಮತ್ತು ಅನ್ವಾಂಟೆಡ್ ಹೇರ್ಸ್ ಏನಿರುತ್ತೆ ಅದನ್ನು ರಿಮೂವ್ ಮಾಡ್ಬೋದು. ಸೊ ಹೇಗೆ ನಾವು ಮನೆಯಲ್ಲಿ ಈಸಿಯಾಗಿ ಬೇಗನೆ ಮಾಡ್ಕೊಳ್ಳುವಂತಹ ಒಂದು ಬ್ಯೂಟಿ ಟಿಪ್ಸು ಮತ್ತು ಫೇಸ್ ಪ್ಯಾಕನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಒಂದು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಈ ಬಾಳೆಹಣ್ಣನ್ನು ಒಂದು ಬೌಲಲ್ಲಿ ಹಾಕಿ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನಿಮಗೆ ಸ್ವಲ್ಪ ಹಚ್ಕೊಳ್ಳೋದಕ್ಕೆ ಕಷ್ಟ ಆಗತ್ತೆ ಅಂತ ಅಂದರೆ ನೀವು ಸ್ವಲ್ಪ ನೀರನ್ನು ಹಾಕೋಬಹುದು. ನೀರನ್ನು ಹಾಕೊಳ್ತೇನೆ ಕೂಡ ನಾವು ಹಾಗೇನೆ ಹಚ್ಕೋಬಹುದು. ಈ ಬಾಳೆಹಣ್ಣನ್ನು ಈ ರೀತಿ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇದು ತುಂಬಾ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರೋದ್ರಿಂದ ಹೇರ್ ಏನಿರುತ್ತೆ, ಅನ್ವಾಂಟೆಡ್ ಹೇರ್ ಏನಿರುತ್ತೆ ಫೇಸಲ್ಲಿ ಅದು ರಿಮೂವ್ ಆಗುತ್ತೆ. ವೀಕ್ಲಿ ಒನ್ಸ್ ಮಾಡ್ಕೋತಾ ಇರಿ. ನಿಮಗೆ ಫ್ರೀ ಇದ್ದಾಗೆಲ್ಲ ಮಾಡ್ಕೋತಾ ಇರಿ. ಬೇಗನೆ ಯಾವುದೇ ರೀತಿ ಬೇರೆ ಥರ ಏನಾದರೂ ಕ್ರೀಮು ಅದನ್ನೆಲ್ಲ ಹಚ್ಕೊಳ್ತೇನೆ ನಾವು ಆರಾಮಾಗಿ ನಾವು ಹೇರ್ನ ರಿಮೂವ್ ಮಾಡ್ಕೋಬಹುದು. ಸೊ ಇವಾಗ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ಬಾಳೆಹಣ್ಣನ್ನು. ಇದಕ್ಕೆ ನಾನು ಒಂದು ಕಾಫಿ ಪೌಡರ್ನ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಸನ್ರೈಸ್ ಹಾಕೋತಾ ಇದ್ದೀನಿ. ಇದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ, ಸೊ ಹಾಗಾಗಿ ಇದನ್ನು ಹಾಕೋತಾ ಇದ್ದೀನಿ. ಆ ಕಾಫಿ ಪುಡಿ ಸ್ಮೆಲ್ ಘಮ ಘಮ ಅಂತ ಬರ್ತಾ ಇದೆ. ಇದನ್ನು ನೀವು ಮೊಸರು ಜೊತೆಗೂ ಕೂಡ ಮಾಡ್ಕೋಬಹುದು, ಹಾಲು ಜೊತೆಗೂ ಮಾಡ್ಕೋಬಹುದು, ಜೊತೆಗೆ ನಿಂಬೆ ಹಣ್ಣನ್ನು ಕೂಡ ಯೂಸ್ ಮಾಡಬಹುದು. ನಾನು ಯಾವಾಗಲಾದ್ರೂ ನನಗೆ ಯಾವ ಥರ ಆಪ್ಷನ್ ಬೇಕೋ ಆ ಥರ ಮಾಡ್ಕೋತೀನಿ. ಬಾಳೆಹಣ್ಣಿದ್ರೆ ಬಾಳೆಹಣ್ಣು, ನಿಂಬೆಹಣ್ಣಿದ್ರೆ ನಿಂಬೆಹಣ್ಣು, ಅಥವಾ ಹಾಲು ಮೊಸರು ಯಾವ್ದು ಬೇಕೋ ಅದನ್ನು ಮಾಡ್ತೀನಿ. ಜೊತೆಗೆ ಕಡಲೆ ಹಿಟ್ಟನ್ನು ಬೇಕಿದ್ರೆ ಸೇರಿಸ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮ ಫೇಸ್ ಪ್ಯಾಕ್ ಜಸ್ಟ್ ಒಂದು 2 ಮಿನಿಟ್ಸಲ್ಲಿ ರೆಡಿ ಆಯಿತು. ಬಾಳೆಹಣ್ಣು ಮತ್ತು ಕಾಫಿ ಪೌಡರು ಎಲ್ಲ ಒಂದು ಘಮ ಘಮ ಹಂಗೆ ತಿನ್ಕೊಳ್ಳಬಹುದು. ಇದೇನು ಬಾಯಲ್ಲಿ ಹೋಗುತ್ತೆ, ಕಣ್ಣಲ್ಲಿ ಹೋಗುತ್ತೆ, ಆ ಥರ ಏನೂ ಇಲ್ಲ. ಸೊ ತಿನ್ನೋದಿದ್ರೆ ಹಾಗೆ ಸ್ವಲ್ಪ ಸ್ವಲ್ಪ ತಿನ್ಕೋಬಹುದು.
ನಾವು ಯಾವಾಗಲೂ ಮೇಕಪ್ ಮಾಡೋದಿದ್ದರೂ ಕೂಡ ಅಥವಾ ಯಾವುದಾದ್ರೂ ಈ ರೀತಿ ಫೇಸ್ ಪ್ಯಾಕ್ ಅಪ್ಲೈ ಮಾಡ್ತೀವಿ ಅಂತಂದರೆ ಕತ್ತಿಗೂ ಕೂಡ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ನೀವು ಈ ಥರ ಸನ್ರೈಸ್ ಆ ಥರ ಏನಾದರೂ ಕಾಫಿ ಪುಡಿ ಇಲ್ಲ ಅಂತಂದರೆ ನಾರ್ಮಲ್ ಕಾಫಿ ಪುಡಿನೂ ಯೂಸ್ ಮಾಡ್ಬೋದು. ಅಂದರೆ ಅದು ಸ್ವಲ್ಪ ಈ ರೀತಿ ಸ್ಟಿಕ್ಕಿಯಾಗಿ ಬರಲ್ಲ, ಸ್ವಲ್ಪ ಕಡಲೆ ಹಿಟ್ಟು ಥರ ತರಿ ತರಿ ಬರುತ್ತೆ. ಸೊ ನೀಟಾಗಿ ಎಲ್ಲ ಹಚ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಇದನ್ನು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಟ್ಟು ಮತ್ತೆ ನಾನು ಅಷ್ಟರೊಳಗಡೆ ಬೇರೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ. ಅವಾಗ ಡ್ರೈ ಆಗಿರುತ್ತಲ್ವ, ತೋರಿಸ್ತೀನಿ. ಆಮೇಲೆ ನೆಕ್ಸ್ಟು ಫೇಸ್ ವಾಶ್ ಮಾಡಿದಾಗ ತುಂಬಾ ಗ್ಲೋಯಿಂಗ್ ಆಗಿರುತ್ತೆ ಸ್ಕಿನ್. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆರಾಮಾಗಿ ಮನೆಯಲ್ಲಿ ನಾವೇ ನಮ್ಮ ಸ್ಕಿನ್ನ ಕೇರ್ ಮಾಡ್ಕೋಬಹುದು. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡ್ತಾಯಿರಿ, ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಇದು ಡ್ರೈ ಆದಮೇಲೆ ಸಿಗ್ತೀನಿ. ಬಾಯ್. ನೋಡ್ತಾ ಇರ್ಬೋದು, ತುಂಬ ಡ್ರೈ ಆಗಿಲ್ಲ, ಸ್ವಲ್ಪ ಅಷ್ಟೇ ಡ್ರೈ ಆಗಿದೆ. ಇವಾಗ ಟೈಮ್ ಆಗ್ತಾಯಿದೆ. ಸೊ ನಾನು ಮಗಳನ್ನ ನಾನು ಸ್ಕೂಲಿಗೆ ಕರ್ಕೊಂಡು ಬರೋಂಥ ಸ್ಕೂಲಿಂದ ಕರ್ಕೊಂಡು ಬರೋಕ್ಕೆ ಹೋಗಬೇಕು. ನಾನು ಹಿಂಗೆ ಹಚ್ಕೊಂಡು ಕೂತಿದ್ರೆ ಆಮೇಲೆ ಇದು ಇನ್ನೂ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಸೊ ಬೇಗ ತೊಳ್ಕೊಂಡ್ಬಿಡ್ತೀನಿ. ನಿಮಗೆ ಟೈಮ್ ಇತ್ತು, ಫ್ರೀ ಆಗಿತ್ತು ಅಂತಂದರೆ ನೀವು ಜಾಸ್ತಿ ಹೊತ್ತು ಕೂಡ ಬಿಟ್ಕೋಬಹುದು. ಫುಲ್ ಡ್ರೈ ಆಗಿ ಸ್ಕಿನ್ ಎಲ್ಲ ಸ್ವಲ್ಪ ಟೈಟ್ ಆಗುತ್ತೆ, ಅಲ್ಲಿವರೆಗೂ ಬಿಟ್ಟರೆ ಇನ್ನೂ ಚೆನ್ನಾಗಾಗತ್ತೆ. ಸೊ ಇವಾಗ ನನಗಿಷ್ಟು ಸಾಕು. ನಾನು ಬೇಗನೆ ವಾಶ್ ಮಾಡಿಕೊಂಡು ಎಲ್ಲ ಕ್ಲಿಯರ್ ಮಾಡಿಕೊಂಡು ಬರ್ತೀನಿ, ಓಕೆನಾ? ಸೊ ಹೇಗಿರುತ್ತೆ ಸ್ಕಿನ್ ಅಂತ ಹೇಳಿ ಆಮೇಲೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಇಷ್ಟು ಡ್ರೈ ಆಗಿದೆ ನನಗೆ, ಸ್ವಲ್ಪ ಅಂಟಂಟು ಅನ್ನಿಸ್ತಾ ಇದೆ. ಸೊ ನಾನು ಇಲ್ಲೆಲ್ಲ ಹಚ್ಕೊಂಡಿಲ್ಲ, ನೀವು ಹಚ್ಕೊಳ್ಳಿ ನೆಕ್ಸ್ಟ್ ಟೈಮು. ಇವಾಗ ಹರಿಬಿರಿನಲ್ಲಿ ಹಚ್ಕೊಂಡಿದ್ದೀನಿ, ಹಾಗಾಗಿ ಇಷ್ಟಿದೆ. ಸೊ ನೆಕ್ಸ್ಟ್ ಟೈಮು ನಾನು ಇನ್ನೊಂದು ಬೇರೆ ಒಂದು ರೆಮಿಡಿನ ಯೂಸ್ ಮಾಡಿ ತೋರಿಸ್ತೀನಿ. ಆಲೋವೆರಾದಲ್ಲಿ ಹೇಗೆ ಮಾಡ್ಕೋಬಹುದು ಅಂತ ಕೂಡ ತೋರಿಸ್ತೀನಿ. ಸೊ ಇವಾಗ ಇದನ್ನು ಕ್ಲಿಯರಾಗಿ ಕ್ಲೀನ್ ಮಾಡಿಕೊಂಡು ಬರ್ತೀನಿ. ಸ್ಕಿನ್ ಹೇಗೆ ಗ್ಲೋ ಆಗಿದೆ ಅಂತ ಹೇಳಿ ತೋರಿಸ್ತೀನಿ. ಹಾಯ್, ಇವಾಗ ಎಲ್ಲ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಅನಿಸುತ್ತೆ ಅಂತ ಹೇಳಿ. ಪಿಂಪಲ್ಸ್ ಎಲ್ಲ ಏನಿರುತ್ತೆ ಅದೆಲ್ಲ ರಿಮೂವ್ ಆಗುತ್ತೆ. ನನಗೆ ಜಾಸ್ತಿ ಪಿಂಪಲ್ಸ್ ಬರಲ್ಲ. ಮಂತಲ್ಲಿ ಪೀರಿಯಡ್ಸ್ ಟೈಮ್ ಏನಿರುತ್ತೆ ಆ ಒಂದು 2-3 ದಿನಗಳಲ್ಲಿ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಬಂದು ಹೋಗುತ್ತೆ. ಸೊ ಈ ರೀತಿಯಾಗಿ ಕ್ಲಿಯರಾಗಿರುತ್ತೆ. ಇನ್ನೊಂದೇನು ಬೆಸ್ಟು, ಫೇಸು ಸ್ವಲ್ಪ ಈ ರೀತಿ ಸುಕ್ಕಾಗಬಾರ್ದು, ಜಾಸ್ತಿ ಹಿಂಗೆ ಜೋತಾಗಿರಬಾರ್ದು ಅಂತ ಅಂದರೆ ನಾವು ಎಷ್ಟೇ ಬಿಸಿನೀರಲ್ಲಿ ಸ್ನಾನ ಮಾಡಿಕೊಂಡ್ರೂ ಕೂಡ ಲಾಸ್ಟ್ ಫೈನಲ್ ಟಚ್ಚು ತಣ್ಣೀರಲ್ಲಿ ಕೊಡಬೇಕು. ಯಾಕಂತಂದರೆ ಆ ತಣ್ಣೀರು ಸ್ವಲ್ಪ ಜಾಸ್ತಿ ಕಾನ್ಸ್ಟ್ರಕ್ಷನ್ ಮಾಡಿಸುತ್ತೆ, ಅಂದರೆ ಸ್ಕಿನ್ನು ಜಾಸ್ತಿ ಈ ರೀತಿ ಹಿಡ್ದಿಟ್ಕೊಳ್ಳೋ ಥರ ಅಂತ ಅನಿಸುತ್ತೆ, ಸ್ವಲ್ಪ ಬಿಗಿ ಆಗುತ್ತೆ. ಸೊ ಅದರಿಂದ ಜಾಸ್ತಿ ತಣ್ಣೀರಲ್ಲಿ ಮುಖನ ತೊಳಿಬೇಕು. ಸೊ ಹಾಗಾಗಿ ಸ್ಕಿನ್ನು ಜಾಸ್ತಿ ಸುಕ್ಕು ಬರೋದಿಲ್ಲ, ಚೆನ್ನಾಗಿರುತ್ತೆ, ಗಟ್ಟಿಯಾಗಿರುತ್ತೆ. ಬರ್ತಾ ಬರ್ತಾ ಮುದುಕಿಯರ ಥರ ಆಗೋದಿಲ್ಲ, ಹುಡುಗಿಯರ ಥರ ಆಗ್ಬೋದು. ವಯಸ್ಸಾಯ್ತಾ ಆಯ್ತಾ ಆಯ್ತಾ ಅದು ತನಗೆ ತಾನೇ ಸ್ಕಿನ್ ಎಲ್ಲ ಸ್ವಲ್ಪ ಜೋತು ಬೀಳುತ್ತೆ. ಆದರೂ ನಾವು ಸ್ಕಿನ್ ಕೇರ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬಹುದು. ತಣ್ಣೀರನ್ನ ಜಾಸ್ತಿ ಫೇಸ್ ವಾಶ್ ಮಾಡೋದಕ್ಕೆ ಬಳಸ್ಕೋಬೇಕು. ಸೊ ಇವಾಗ ನಾನು ಸ್ಕಿನ್ ಕೇರ್ ಯಾವ್ದು ಮಾಡ್ಕೋತೀನಿ ಅಂತ ಹೇಳಿ, ನಾನು ನಾರ್ಮಲಾಗಿ ಮನೇಲಿ ಇರ್ತೀನಿ ಅಂದರೆ ಒಂದು ಮಾಯ್ಶ್ಚರೈಸರ್, ಒಂದು ಲಿಪ್ ಬಾಮ್, ಒಂದು ಐಲೈನರ್ ಅಷ್ಟೇ ಹಾಕ್ಕೊಳ್ಳೋದು. ಹೊರ್ಗಡೆ ಎಲ್ಲಾದರೂ ಹೋಗ್ತೀನಿ ಅಂತಂದರೆ ಮಾತ್ರ ಫೇಸ್ ಕ್ರೀಮ್ನ ಯೂಸ್ ಮಾಡ್ತೀನಿ, ಅದು ಬಿಟ್ಟರೆ ನಾನು ಮಾಯ್ಶ್ಚರೈಸರ್ ಅಷ್ಟೇ ಯೂಸ್ ಮಾಡ್ಕೊಳ್ಳೋದು. ಸೊ ಇವಾಗ ಬನ್ನಿ ಅದನ್ನು ಕೂಡ ಮಾಡ್ಕೊಂಬಿಡೋಣ. ನಮ್ಮ ಒಂದು ಮಾಯ್ಶ್ಚರೈಸರ್ ಇದು. ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರುತ್ತೆ ಡ್ರೆಸ್ಸಿಂಗ್ ಟೇಬಲ್ ತೊಗೋಬೇಕು ಅಂತ ಹೇಳಿ. ಆಪರ್ಚುನಿಟಿ ಸಿಕ್ಕಾಗ ತೊಗೊಳ್ಳಿಲ್ಲ, ಸೊ ಇವಾಗ ತೊಗೋಬೇಕು ಅನ್ಕೋತಾ ಇದ್ದೀನಿ. ಆಪರ್ಚುನಿಟೀಸು ಸಿಗ್ತಾ ಇಲ್ಲ. ಸೊ ಆದಷ್ಟು ಬೇಗ ಅದನ್ನು ತಗೊಳ್ಳೋಣ. ಎಲ್ಲನೂ ತೊಗೋಬೋದು, ತೊಗೊಳೋದಕ್ಕೆ ಏನೂ ಇಲ್ಲ, ಆದರೆ ಇಟ್ಕೊಳ್ಳೋದಕ್ಕೆ ಜಾಗನೂ ಬೇಕಲ್ವ. ಸ್ವಂತ ಮನೆ ಆದರೆ ದೊಡ್ಡದಾಗಿ ಕಟ್ಟಿಸ್ಕೊಂಡು ಎಷ್ಟು ಜಾಗ ಬೇಕಷ್ಟು ಜಾಗ ಎಲ್ಲ ಮಾಡಿಸ್ಕೋಬೋದು. ಸೊ ಬಾಡಿಗೆ ಮನೆ, ಮನೆಯಿಂದ ಮನೆಗೆ ಹೋಗ್ತಾ ಇರ್ತೀವಿ, ಎಲ್ಲದನ್ನು ಹೊತ್ಕೊಂಡು ಹೋಗೋದು ಕಷ್ಟ. ಆದಷ್ಟು ನಾವೆಷ್ಟು ಕಡಿಮೆ ಸಾಮಗ್ರಿಗಳನ್ನ ಇಟ್ಕೊಂಡಿರ್ತೀವಿ ಅಷ್ಟು ಒಳ್ಳೆಯದು. ಆದರೆ ಮನೆಗೋಗಿ ಸೆಟ್ಲ್ ಆದಮೇಲೆ ಅನಿಸುತ್ತೆ, ಛೇ ನಮ್ಮ ಮನೇಲಿ ಅದಿರಬೇಕಾಗಿತ್ತು, ಛೇ ನಮ್ಮ ಮನೇಲಿ ಇದಿರಬೇಕಾಗಿತ್ತು ಅಂತ ಹೇಳಿ. ಸೊ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಮನುಷ್ಯರಾಗಲಿ ಎಲ್ಲರಿಗೂ ಕೂಡ ಆಸೆ ಇದ್ದೇ ಇರುತ್ತೆ. ಮನುಷ್ಯ ಯಾವಾಗ ಹುಟ್ತಾನೋ ಅವಾಗ ಆಸೆ ಹುಟ್ಟುತ್ತೆ, ಮನುಷ್ಯ ಯಾವಾಗ ಸಾಯ್ತಾನೋ ಅವಾಗ ಆಸೆ ಸಾಯುತ್ತೆ.
ಇದೇ ಲಿಪ್ ಬಾಮ್ ಯೂಸ್ ಮಾಡೋದು ನಾನು, ಸ್ಟ್ರಾಬೆರಿ ಬರುತ್ತಲ್ಲ ಅದು. ಆಫೀಸ್ಗೆ ಹೋಗೋವಾಗೆಲ್ಲ ಬೇಬಿ ಲಿಪ್ಸ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ತಿದ್ದೆ. ಜಾಸ್ತಿ ಸ್ಕಿನ್ನಿಗೆ ಸ್ಟ್ರೆಸ್ ಅನ್ನಿಸ್ಬಾರ್ದು, ಭಾರ ಅನ್ನಿಸ್ಬಾರ್ದು, ಮೇಕಪ್ ಎಲ್ಲ ಜಾಸ್ತಿ ಇರಬಾರ್ದು. ಅವಾಗ ಸ್ಕಿನ್ ಹೆಲ್ದಿಯಾಗಿರುತ್ತೆ. ನಾವು ಅದೆಷ್ಟು ಮೇಕಪ್ ಮಾಡ್ತೀವೋ ಅದಷ್ಟು ಸ್ಕಿನ್ನು ಬೇಗ ಹಾಳಾಗೇ ಆಗುತ್ತೆ. ಸೊ ನಮ್ಮ ಒಂದು ಸ್ಕಿನ್ ಕೇರ್ ಮುಗೀತು. ಮನೆಯಲ್ಲೇ ಇರ್ತೀವಿ ಅಂತಂದರೆ ಇಷ್ಟು ಸಾಕು ಅನ್ಕೋತೀನಿ. ಸೊ ನೋಡಿದ್ರಲ್ಲ, ನಾನು ಒಂದು ಫೇಸ್ ಪ್ಯಾಕ್ ಮತ್ತು ಸ್ಕಿನ್ ಕೇರ್ ಎರಡನ್ನೂ ತೋರಿಸಿದ್ದೀನಿ. ಇವಾಗ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡಿಕೊಂಡು ಒಂದು ಪೂಜೆ ಮಾಡಿಬಿಟ್ಟು ನನ್ನ ಮಗಳನ್ನ ಕರ್ಕೊಂಡು ಹೋಗಬೇಕು. ಟೈಮ್ ಎಷ್ಟಾಗಿದೆ ನೋಡ್ಕೊಂಡ್ಬಿಡ್ತೀನಿ. ಏನು ಟೈಮೇ ತೋರಿಸ್ತಾ ಇಲ್ಲ. 11:40, ಇನ್ನು 40 ಮಿನಿಟ್ಸ್ ಇದೆ. 40 ಮಿನಿಟ್ಸ್ ಅಷ್ಟರೊಳಗಡೆ ನಾನು ಬೇಗ ಪೂಜೆ ಎಲ್ಲ ಮುಗಿಸಿ ಟಕಟಕ ಅಂತ ಹೋಗಿ ಸ್ಕೂಲ್ ಹತ್ರ ಹೋಗಿ ಕರ್ಕೊಂಡು ಬರಬೇಕು. ಬನ್ನಿ ಪೂಜೆ ಮಾಡ್ಕೋಣ.
ಸೊ ಪೂಜೆ ಕಾರ್ಯಕ್ರಮ ಕೂಡ ಮುಗೀತು, ಟೈಮು ಆಗ್ತಾ ಇದೆ. ಸೊ ತಲೆ ಹಾಗೆ ಒಂದು ಬಾಚ್ಕೊಂಡ್ಬಿಡ್ತೀನಿ, ಜಸ್ಟ್ ಒಂದು ಕ್ಲಿಪ್ ಹಾಕೋತೀನಿ ಅಷ್ಟೇ, ಬಾಚ್ಕೊಳ್ಳೋದಕ್ಕೆ ಏನು ಹೋಗಲ್ಲ. ಸ್ನಾನ ಮಾಡಿದ ತಕ್ಷಣ ಕೂದಲು ಆರ್ಕೊಂಡಿರೋದಿಲ್ಲ, ಸೊ ಏನು ಮಾಡಬೇಕಾಗೋದಿಲ್ಲ. ತುಂಬಾ ವೈಟ್ ಹೇರ್ಸ್ ಆಗಿದೆ. ಸೊ ಇದಕ್ಕೂ ಒಂದಾದಷ್ಟು ಬೇಗ ರೆಮಿಡಿನ ಕಂಡುಹಿಡಿದು ನಿಮ್ಮ ಮುಂದೆ ತೊಗೊಂಡು ಬರ್ತೀನಿ. ಇಲ್ಲಿ ಸ್ವಲ್ಪ ಇಷ್ಟೊಂದು ಬ್ಲ್ಯಾಕ್ ಥರ ಕಾಣಿಸ್ತಾ ಇದೆ, ಬಟ್ ಬ್ಲ್ಯಾಕ್ ಹೇರ್ಸ್ ಇದೆ. ಕೂದಲನ್ನ ಇದಕ್ಕಾಗಲೇ ಒಂದು 4 ಟೈಮ್ಸ್ ಏನೋ ಕಟ್ ಮಾಡಿದ್ದೀನಿ. ಲಾಸ್ಟಲ್ಲಿ ಇಷ್ಟಕ್ಕೇನೋ ಕಟ್ ಮಾಡಿದ್ದೆ, ಇಷ್ಟಕ್ಕೆ. ಇವಾಗ ಒಂದಿಷ್ಟು ಬೆಳೆದಿದೆ, ಇನ್ನು ಬೆಳೆಸ್ಕೋತೀನಿ ಕೂದಲನ್ನ, ಕಟ್ ಮಾಡಲ್ಲ. ಕೂದಲು ಉದ್ದ ಇರಲಿ ಅಂತ ಅನ್ಕೋತಾ ಇದ್ದೀನಿ, ನೋಡೋಣ.
ಸೊ ಇಷ್ಟು ಉದ್ದ ಬರುತ್ತೆ. ಮುಂದೆ ಹಾಕ್ಕೊಂಡ್ರೆ ಬೆಳೆಸ್ಕೊತೀನಿ. ಹಾಗೆ ಒಂದು ಹೇರ್ ರೆಮಿಡಿನೂ ಕೂಡ ತೋರಿಸ್ತೀನಿ, hair pack. So white hairs ಏನಾದರೂ ಇತ್ತು ಅಂತಂದರೆ ಅದು ಗ್ರೇ ಆಗ್ಬೋದು, ಅಥವಾ ಕಲರು ಬ್ಲ್ಯಾಕ್ ಅಂತೂ ಆಗಲ್ಲ, ರೆಡ್ ಆದರೂ ಆಗ್ಬೋದು ಅನ್ಕೋತೀನಿ, ಬ್ರೌನ್ ಆದರೂ ಆಗ್ಬೋದು, ಗ್ರೇ ಆಗಲ್ಲ. ಗ್ರೇ ಇರೋ ಕೂದಲನ್ನ ನಾನು ಸ್ವಲ್ಪ ಹಾಗೆ ಒಂದು ಕ್ಲೂ ಕೊಡ್ತೀನಿ. ಒಂದು ಬೀಟ್ರೋಟ್ ಹಾಕಬಹುದು, ಮತ್ತು ಸ್ವಲ್ಪ ಟೀ ಪೌಡರ್ ಹಾಕಬಹುದು, ಆಮೇಲೆ ಸ್ವಲ್ಪ ಮೆಹಂದಿ ಪೌಡರ್ ಕೈಗೆ ಹಚ್ಕೋತೀವಲ್ಲ ಅದನ್ನು ಹಾಕ್ಬೋದು. ಅದನ್ನಷ್ಟು ಚೆನ್ನಾಗಿ ಬೇಯಿಸಿ ಕುದಿಸಿ ಪೇಸ್ಟ್ ಮಾಡಿಕೊಂಡು ಹಚ್ಕೊಂಡ್ರೆ ಬಿಳಿ ಕೂದಲೆಲ್ಲ ಕಪ್ಪಗಾಗುತ್ತೆ. ಓಕೆನಾ? ಸೊ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಾನು ಮಾತಾಡ್ತಾನೇ ಇರ್ತೀನಿ. ನೆಕ್ಸ್ಟ್ ಟಾಪಿಕ್ಕು ಏನು ಅಂತ ಒಂದು ಕ್ಲಿಕ್ ಕೊಡ್ತೀನಿ. ಸೊ ಇವಾಗ ಮದುವೆ ಆಗಿ ಎಲ್ಲ ಬೆಂಗಳೂರಿಗೆ ಬಂದಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಸಿಟಿಗೆ ಹೋಗಿ ಸೆಟ್ಲ್ ಆಗಬಹುದು, ಹಳ್ಳಿಲೂ ಕೂಡ ಸೆಟ್ಲ್ ಆಗಬಹುದು. ಅಂದರೆ ಎಲ್ಲ ಒಂದು ಮದುವೆ ಆಗಿರುವಂತಹ ಜೋಡಿಗಳಿಗೆ ಒಂದು ಕನಸುಗಳಿರುತ್ತೆ. ಮನೆಯವ್ರ ಸಪೋರ್ಟ್ ಇದ್ದರೂ ಕೂಡ ಒಂದು ಹೆಲ್ಪ್ ಆಗುತ್ತೆ, ಸಪೋರ್ಟ್ ಇಲ್ಲ ಅಂದರೂ ಕೂಡ ಹೆಲ್ಪ್ ಆಗುತ್ತೆ. ಏನಂತಂದರೆ ಸಪೋರ್ಟ್ ಇದ್ದರೆ ಮನೆಯವ್ರ ಸಪೋರ್ಟ್ ತಗೊಂಡು ಮುಂದೆ ಬರಬಹುದು, ಇಲ್ಲ ಅಂತಂದರೆ ನಾವೇ ದುಡಿದು ಮಾಡಬೇಕು. ಸೊ ಹೇಗೆ ನಾವು ದುಡ್ಕೊಂಡು, ಹೇಗೆ ನಾವು ದುಡ್ಡನ್ನು ಕೂಡಿಟ್ಕೊಂಡು ಹೇಗೆ ಮನೆಗೆಲ್ಲ ಸಾಮಾನುಗಳನ್ನ ಹೊಂದಿಸ್ಕೋಬೇಕು ಅಂತ ಹೇಳಿ ಒಂದು ವೀಡಿಯೋನ ಮಾಡ್ತೀನಿ. ಅದು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಹೋಗಿ ನನ್ನ ಮಗಳನ್ನ ಕರ್ಕೊಂಡು ಬಂದು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಓಕೆನಾ? ಬಾಯ್ ಬಾಯ್.
ಸೊ ಮಗಳನ್ನೆಲ್ಲ ಮನೆಗೆ ಕರ್ಕೊಂಡು ಬಂದಿದ್ದು ಆಯಿತು. ಸಂಜೆಗೆ ಸಾಂಬಾರು ಮಾಡಿಬಿಡೋಣ ಅಂತ ಹೇಳಿ ಇವಾಗ ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನು ತೊಗೊಂಡು ತೊಗರಿಬೇಳೆ ಜೊತೆಗೆ ಸ್ವಲ್ಪ ಪಪ್ಪುನ ರೆಡಿ ಮಾಡಿಬಿಡ್ತೀನಿ. ಅನ್ನ ಮತ್ತು ಸಾಂಬಾರು ತುಂಬಾ ರುಚಿ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆಗೆ ಬಿಸಿ ಬಿಸಿ ಒಂದು ಪಪ್ಪನ್ನ ಹಾಕ್ಕೊಂಡು ತಿಂತಾಯಿದ್ರೆ ಒಂದು ಎರಡು ಸಲ ಅನ್ನ ಹಾಕ್ಕೊಂಡು ತಿಂದರೂ ಕೂಡ ಖಾಲಿ ಆಯಿತಾ ಅನ್ನೋಷ್ಟು ರುಚಿಯಾಗಿರುತ್ತೆ. ಸೊ ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ಹಾಗೆ ಹೇಳಿಬಿಡ್ತೀನಿ. ರೆಸಿಪಿ ಎಲ್ಲ ನಾನು ಶೇರ್ ಮಾಡ್ತಾಯಿಲ್ಲ. ಇವಾಗ ನಾನು ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನು ತೊಳೆದು ತೊಗೊಂಡು ಹಾಗೆ ತೊಗರಿಬೇಳೆನ ತೊಗೊಂಡಿದ್ದೀನಿ. ತೊಗರಿಬೇಳೆನ ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಳ್ಳಿ. ಹೆಚ್ಚಾಗಿ ಹಾಕ್ಕೊಂಡು ಈ ಸೊಪ್ಪುಗಳನ್ನ ಅದ್ರ ಜೊತೆ ಮಿಕ್ಸ್ ಮಾಡಿ ಒಂದು ಅರ್ಧ ಟೊಮ್ಯಾಟೊನ ಕಟ್ ಮಾಡಿ ಅದರೊಳಗಡೆ ಹಾಕ್ಕೊಳ್ಳಿ. ಹಾಗೆ ಒಂದು ಈರುಳ್ಳಿನ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಮೆಣಸನ್ನು ಹಾಕಿ ಚೆನ್ನಾಗಿ ಅರಿಶಿನ ಪುಡಿನ ಹಾಕಿ ಒಂದು 4 ವಿಷಲ್ನ ಕೂಗಿಸ್ಕೊಳ್ಳಿ. ತುಂಬ ಫುಲ್ ಸ್ಮ್ಯಾಶ್ ಆಗಿರಬೇಕು ಅದು. ಅದಾದ ನಂತರ ನಾವು ಮಸಿಯೋ ಕೋಲಿಂದ ಅದನ್ನು ನೀಟಾಗಿ ಮಸ್ತು ಬಿಟ್ಟು ಆನಂತರ ಅದಕ್ಕೆ ಮತ್ತೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಹಸಿ ಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಶುಂಠಿನ ಚೆನ್ನಾಗಿ ಕಲ್ಲಲ್ಲಿ ಕೆಚ್ಕೋಬೇಕು ಅಥವಾ ರುಬ್ಕೊಳ್ಳಿ. ಮಿಕ್ಸಿಲೆಲ್ಲ ಪೇಸ್ಟ್ ಮಾಡಬೇಡಿ, ಸ್ವಲ್ಪ ತರಿ ತರಿಯಾಗಿ ಸಿಗಬೇಕು ಬಾಯಿಗೆ. ಆ ರೀತಿಯಾಗಿ ಚೆನ್ನಾಗಿ ಚೆಚ್ಕೊಂಡು ಎಣ್ಣೆ ಹಾಕಿ ಕರ್ಬೇವಿನ ಸೊಪ್ಪು ಹಾಕಿ ಮತ್ತು ಚಚ್ಚಿಟ್ಕೊಂಡಿರ್ತೀವಲ್ಲ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಸಾರಿ ಈರುಳ್ಳಿ ಇಲ್ಲ, ಮೆಣಸಿನ್ಕಾಯಿ ಮತ್ತು ಆ ಒಂದು ಏನು ಗೆಜ್ಜಿ ಇಟ್ಕೊಂಡಿರೋಂಥ ಪೇಸ್ಟ್ ಇರುತ್ತೆ ಅದನ್ನು ಹಾಕಿ ಸ್ವಲ್ಪ ಇಂಗು ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋಂತಹ ಸೊಪ್ಪನ್ನು ನಾವು ಅದರೊಳಗಡೆ ಹಾಕ್ಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಬಿಸಿ ಬಿಸಿ ಪಪ್ಪು ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ಯಾವಾಗಾದ್ರೂ ನಾನು ಅದ್ರ ರೆಸಿಪಿನ ಶೇರ್ ಮಾಡ್ತೀನಿ. ಬೇಗ ತೆಂಗಿನಕಾಯಿನೂ ಬೇಡ, ಏನು ಬೇಡ, ಮಸಾಲೆ ರುಬ್ಬೋದು ಬೇಡ, ಏನು ಬೇಡ, ಬೇಗನೆ ಆಗುವಂತಹ ಸಾಂಬಾರು ಇದು. ಸೊ ಹಾಗೆ ನನ್ನ ಮಗಳು ಕೂಡ ಸ್ಕೂಲಿಂದ ಬಂದಿರ್ತಾಳೆ, ಏನಾದರೂ ತಿನ್ನೋಕ್ಕೆ ಬೇಕು ಅಂತ ಕೇಳ್ತಾನೆ ಇರ್ತಾಳೆ. ಮಲಗಿಸು ಅಂತ ಹೇಳ್ತಿದ್ಲು. ನಾನು ಆದಷ್ಟು ಬೇಗ ವಿಷಲೆಲ್ಲ ಕೂಗೋಷ್ಟ್ರೊಳಗಡೆ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಡೋಣ ಅಂತ ಹೇಳಿ ನಾನು ಇದನ್ನೆಲ್ಲ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ಏನು ವಿಚಾರ ಅಂತಂದರೆ, ನಂದು ಇವಾಗ ಆಗಲೇ 4 ಚಾನಲ್ಲು ಡಿಲೀಟ್ ಆಗಿಬಿಟ್ಟಿದೆ. ಈ ರೀತಿ ವ್ಲಾಗ್ಸ್ಗಳನ್ನೇ ಮಾಡ್ತಾಯಿದ್ದಿದ್ದು, ಬಟ್ ಯಾಕೆ ಡಿಲೀಟ್ ಆಯಿತು ಅಂತ ಗೊತ್ತಿಲ್ಲ. ಡೈರೆಕ್ಟಾಗಲಿ not action your channel ಅಂತ ಹೇಳಿ ಬರುತ್ತೆ, ಅದೇನು ಅಂತ ಗೊತ್ತಿಲ್ಲ. ಅದೂ 4 ಚಾನಲ್ಲು ಕೂಡ ಮಾನಿಟೈಸ್ ಆಗಿರೋಂತಹದ್ದು. ಶಾರ್ಟ್ಸ್ಗಳನ್ನ ಕೂಡ ಹಾಕಿದ್ದೆ ನಾನು. ಯಾವುದಕ್ಕೆ ಆ ರೀತಿಯಾಗಿ ಬಂತು ಅನ್ನೋದು ರೀಸನ್ ಗೊತ್ತಿಲ್ಲ. ತುಂಬಾ ಬೇಜಾರಾಯಿತು. ಕಷ್ಟಪಟ್ಟು ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ರಲ್ಲಿ ನಂದೇ ಮಿಸ್ಟೇಕ್ ಇತ್ತು, ಸೀರಿಯಲ್ಸ್ನ ಅಪ್ಲೋಡ್ ಮಾಡಿದ್ದೆ, ಅದರಿಂದ ಹೋಗಿತ್ತು. ಮತ್ತು ಇನ್ಯಾವುದನ್ನು ಕೂಡ ನಾನು ಸ್ವಂತವಾಗೇ ಮಾಡಿದ್ದೆ. ಶಾರ್ಟ್ಸ್ಗಳನ್ನ ಹಾಕಿದ್ದೆ, ಅದು ವೈರಲ್ ಆಗಿ ಸಬ್ಬಾಗಿತ್ತು. ಆ ನಂತರ ನನಗೆ ಮಾನಿಟೈಸ್ ಆಗಿತ್ತು. ಆದರೆ ಯಾಕೆ ಅದಷ್ಟು ಚಾನಲ್ಗಳು ಹೋಯಿತು ಅಂತ ಗೊತ್ತಿಲ್ಲ. ನನಗೆ ವ್ಲಾಗ್ಸ್ನ ಮಾಡಬೇಕಾ, ಯೂಟ್ಯೂಬಲ್ಲಿ ಇದನ್ನು ಮಾಡಬೇಕಾ ಅನ್ನೋ ಥರನೇ ಬೇಜಾರಾಗಿದೆ. ಆದರೆ ನನ್ನ ಮಗಳು ವೀಡಿಯೋಸ್ಗಳು ನನಗೆ ಬೇಕು, ಅವಳ ಮೆಮೊರೀಸ್ಗಳು ನನಗೆ ಬೇಕು. ಹಾಗೆ ನಾವು ಮನೇಲಿರ್ತೀವಿ, ನಮಗೂ ಸ್ವಲ್ಪ ದುಡಿಮೆ ಅನ್ನೋದಿರಲಿ ಅಂತ ಹೇಳಿ ಚಾನಲ್ನ ಶುರು ಮಾಡ್ತೀವಿ. ಆದರೆ ಯಾಕೆ ಈ ರೀತಿ ನನಗೆ ಆಗ್ತಾಯಿದೆ ಗೊತ್ತಿಲ್ಲ. ಕಂಟಿನ್ಯೂಸ್ ಆಗಿ ನನಗೆ ನಾಲ್ಕು ಚಾನಲ್ಲು ಡಿಲೀಟ್ ಆಗಿದ್ದು ತುಂಬಾ ಬೇಜಾರಾಯಿತು. ನನ್ನ ಹಸ್ಬೆಂಡ್ ಕೂಡ ಬೇಜಾರು ಮಾಡ್ಕೊಂಡಿದ್ರು. ಬಟ್ ಆದರೂ ನನ್ನ ಸತತ ಪ್ರಯತ್ನ ಮುಂದುವರಿತಾನೆ ಇರುತ್ತೆ. ಅದು ಯಾವಾಗ ನನಗೆ ಕೈ ಹಿಡಿಯುತ್ತೆ ಗೊತ್ತಿಲ್ಲ, ಬಟ್ ನಾನಂತೂ ಬಿಡೋದಿಲ್ಲ. ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ತುಂಬಾ ವೀಡಿಯೋಸ್ಗಳನ್ನ ಶೇರ್ ಮಾಡ್ತೀನಿ, ಆದರೂ ಕೂಡ ವೀಡಿಯೋಗಳು ವೈರಲ್ ಆಗಲ್ಲ, ಫಾಲೋವರ್ಸ್ ಸಿಗಲ್ಲ. ಸೊ ಪರವಾಗಿಲ್ಲ, ಬೇಜಾರಾಗುತ್ತೆ. ಒಂದಲ್ಲ ಒಂದಿನ ಆ ದೇವರು ಕೂಡ ಬೇಜಾರು ಮಾಡ್ಕೊಂಡಾದರೂ ಕೊಡ್ತಾನೆ ಅನ್ನೋ ಒಂದೇ ಒಂದು ಭರವಸೆಯಲ್ಲಿ ನಾನು ಮಾಡ್ತಾಯಿದ್ದೀನಿ. ಯಾರಾದರೂ ವೀಡಿಯೋನ ನೋಡ್ತಾ ಇರೋರಿತ್ತು ಅಂತಂದರೆ ನನ್ನ ಒಂದು ಇನ್ಸ್ಟಾಗ್ರಾಮ್ನ ಕೂಡ ಫಾಲೋ ಮಾಡಿ. ರಮ್ಯಾ ಜೇನು ಅಂತ ನೇಮ್ ಇದೆ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಥವಾ ಬಯೋದಲ್ಲಿ ಲಿಂಕನ್ನು ಕೂಡ ಶೇರ್ ಮಾಡ್ತೀನಿ. ಸಪೋರ್ಟ್ ಮಾಡೋದಿದ್ದರೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆದರೆ ಯೂಟ್ಯೂಬಿಗಂತೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಬಟ್ ಚಾನಲ್ಸ್ಗಳೆಲ್ಲ ಡಿಲೀಟ್ ಆಗ್ತಾ ಇದೆಯಲ್ವ, ಹಾಗಾಗಿ ಮನಸ್ಸಿಲ್ಲ ವೀಡಿಯೋಗಳನ್ನ ಮಾಡೋದಕ್ಕೆ. ಆದರೂ ಕೂಡ ಪರವಾಗಿಲ್ಲ, ಯಾವಾಗಾದರೂ ಟೈಮ್ ಸಿಕ್ಕಾಗ ಒಂದೊಂದು ವೀಡಿಯೋಗಳನ್ನ ಮಾಡಿ ಹಾಕ್ತೀನಿ. ನನ್ನ ಮಗಳು ಮಲ್ಕೋತೀನಿ ಅಂತ ಹೇಳಿದ್ದಕ್ಕೆ ಮಲಗಿಸ್ತಾ ಇದ್ದೀನಿ ಇವಾಗ. ಯಾಕೆ ಚಾನಲ್ ಡಿಲೀಟ್ ಆಗ್ತಾ ಇದೆ ಅನ್ನೋದು ನನಗೊಂದು ಅರ್ಥನೇ ಆಗ್ತಾಯಿಲ್ಲ. ಏನು ರೀಸನ್ ಅಂತನಾದರೂ ಗೊತ್ತಿದ್ದರೆ ಅದನ್ನ ಸರಿಪಡಿಸ್ಕೋಬಹುದು. ಬಟ್ ಯಾವ ರೀಸನ್ನು ಇಲ್ಲದೇ ಅದನ್ನೆಲ್ಲ ತೆಗೆದು ಬಿಟ್ಟಿದ್ದಾರೆ.
ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಎಷ್ಟು ಕಷ್ಟಪಟ್ಟು ವೀಡಿಯೋಗಳನ್ನ ಮಾಡಿರ್ತೀವಲ್ವ, ಸೊ ಅದಷ್ಟಕ್ಕೆ ಪ್ರತಿಫಲ ಸಿಕ್ಕು ಅರ್ಧ ಕೈಗೆ ಬಂದಿರೋ ತುತ್ತು ಬಾಯಿಗೆ ಬಂದಿಲ್ಲ ಅಂತ ಹೇಳ್ತಾರಲ್ವ, ಆ ರೀತಿಯಾಗಿ 4 ಚಾನಲ್ ಹೋಯ್ತು ನಂದು. ತುಂಬಾ ಬೇಜಾರಂದರೆ ಬೇಜಾರಾಯಿತು. ಯಾಕೆ ಈ ರೀತಿ ಹೋಯ್ತು ಅಂತ ಯಾರಿಗಾದ್ರೂ ರೀಸನ್ ಗೊತ್ತಿದ್ದರೆ ಕಮೆಂಟ್ ಮಾಡಿ ಪ್ಲೀಸ್. ಹಾಗೆ ನನ್ನ ಮಗಳಿಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಹೇಳಿ ಫೀವರ್ದು ಶಿರಪ್ ಕೂಡ ತರಿಸ್ಕೊಂಡು ಇಟ್ಕೊಂಡಿದ್ದೆ. ಮರ್ತೋಗುತ್ತೆ ಸ್ವಲ್ಪ ದಿನ ಆದಮೇಲೆ ಅಂತ ಹೇಳಿ ಅದ್ರ ಮೇಲೆ ನಾನು ಈ ರೀತಿಯಾಗಿ ಬರೆದು ಇಟ್ಕೋತೀನಿ. ಯಾಕಂದರೆ ಬೇರೆ ಯಾವುದಾದ್ರೂ ಶಿರಪ್ಗಳನ್ನ ತರ್ತೀವಿ, ಅದು ಮರ್ತೋಗ್ಬಿಡುತ್ತೆ. ಹಾಗಾಗಿ ಆ ಥರ ಎಲ್ಲ ಆಗಬಾರ್ದು ಅಂತ ಹೇಳಿ ನಾನು ಈ ರೀತಿ ಯಾವುದೇ ಶಿರಪ್ ತೊಗೊಂಡು ಬಂದ್ರೂ ಬರೆದು ಇಟ್ಕೋತೀನಿ. ಇದು ನನ್ನ ಸ್ಕಿನ್ ಕೇರ್ ಹಾಗೂ ಡೈಲಿ ರೊಟೀನ್ ವೀಡಿಯೋನ ಶೇರ್ ಮಾಡಿರುವಂತಹ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ ಅವರು ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ಖಂಡಿತವಾಗ್ಲೂ ನಿಮ್ಮ ಒಂದು ಸಪೋರ್ಟ್ ನನಗೆ ಬೇಕು. ನಾವು ಕೂಡ ಒಂದು ವಿಡಿಯೋಗಳನ್ನ ಒಬ್ಬರಿಗೆ ಯೂಸ್ಫುಲ್ ಆಗಲಿ ಅಂತ ಹೇಳಿ ಕಂಟೆಂಟ್ಗಳನ್ನ ಮಾಡಿ ಹಾಕ್ತಾಯಿರ್ತೀನಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.